ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇನ್ನು ಮುಂದೆ ಬರೋದಿಲ್ಲ, ಗೃಹಲಕ್ಷ್ಮಿ ಯೋಜನಾ ಸ್ಟಾಪ್ ಆಗೋಗಿದೆ, ನೀವು ಸುಮ್ಮನೆ ಯಾಕೆ ವಿಡಿಯೋ ಮಾಡ್ತಾ ಇದ್ದೀರಾ, ಇನ್ನು ಮುಂದೆ ಬರೋದಿಲ್ಲ ಬಿಡಿ, ಸರ್ಕಾರದ ಬಳಿ ಕೊಡೋದಕ್ಕೆ ಹಣನೂ ಕೂಡ ಇಲ್ಲ, ಸೊ ಹಾಗಾಗಿ ಸರ್ಕಾರ ಗೃಹಲಕ್ಷ್ಮಿ ಯೋಜನಾನು ಕೂಡ ನಿಲ್ಲಿಸ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಸೊ ಇವಾಗ ನಾನೇ ಖುದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಕೆಲವೊಬ್ಬೊಬ್ಬರು ಅಧಿಕಾರಿಗಳ ಹತ್ರ ವಿಚಾರಿಸಿದಾಗ ಅವ್ರು ತಿಳಿಸಿರುವಂಥದ್ದು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಆಲ್ರೆಡಿ ಸರ್ಕಾರದಿಂದನೂ ಕೂಡ ನಮ್ಮ ಇಲಾಖೆಗೆ ಹಣ ಬಂದಿದೆ ಅಂತಲೂ ಕೂಡ ತಿಳಿಸಿದ್ದಾರೆ. ನಿಜವಾಗ್ಲೂ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವಾಗ ಬಿಡುಗಡೆ ಆಗ್ತಾ ಇದೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಕೆಲವೊಂದಿಷ್ಟು ಜನ ಡೌಟ್ಸ್ಗಳನ್ನ ಕೇಳ್ತಾ ಇದ್ದಾರೆ. ಪಿಂಚಣಿ ಹಣ ಏನಾಗಿದೆ ಅಂತಂದರೆ ಕೆಲವೊಂದಿಷ್ಟು ಜನರಿಗೆ ವೃದ್ಧಾಪ್ಯ ವೇತನ ತಗೊಳ್ಳೋದಾದರೆ ವೃದ್ಧಾಪ್ಯ ವೇತನ ಇವಾಗ ನಮ್ಮ ಮನೆಯಲ್ಲಿ ನಮ್ಮ ತಂದೆಗೆ ಎಂಟುನೂರು ರೂಪಾಯಿ ಬರ್ತಾ ಇದೆ, ಪಕ್ಕದ ಮನೆಯವರು ಅವರು ಕೂಡ ವೃದ್ಧಾಪ್ಯ ವೇತನನ ತಗೋತಾ ಇದ್ದಾರೆ. ಬಟ್ ಆದರೆ ಅವರಿಗೆ ಸಾವಿರದ ಇನ್ನೂರು ರೂಪಾಯಿ ಬರ್ತಾ ಇದೆ. ಅದು ಹೇಗೆ, ಈಗ ನಾವು ಕೂಡ ಸಾವಿರದ ಇನ್ನೂರು ರೂಪಾಯಿ ಹೇಗೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಡೌಟ್ಸ್ಗಳನ್ನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ತಿಳಿಸ್ಕೊಡ್ತೀನಿ, ಆಮೇಲೆ ಪಿಂಚಣಿ ಹಣದ ಬಗ್ಗೆ ತಿಳಿಸ್ಕೊಡ್ತೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು ಡೈಲಿ ವಿಡಿಯೋ ಮಾಡ್ತಾ ಇದ್ದೀರಾ, ಹಣ ಮಾತ್ರ ಬರಲಿಲ್ಲ, ಇದೆಲ್ಲ ಫೇಕ್ ನ್ಯೂಸು, ಬರೋದಿಲ್ಲ ಬಿಡಿ, ಸರ್ಕಾರದ ಬಳಿ ಹಣನೇ ಇಲ್ಲ, ಹಾಗೆ ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಸ್ಟಾಪ್ ಮಾಡಿದ್ದಾರೆ, ಇನ್ನು ಮುಂದೆ ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಯಾಕಂತಂದರೆ ಸರ್ಕಾರನೂ ಕೂಡ ಈ ಅದೇ ರೀತಿಯಾಗಿ ಲೇಟ್ ಮಾಡ್ತಾ ಇದೆ, ಮತ್ತು ಸ ಕರೆಕ್ಟಾಗಿ ಏನು ಕೂಡ ಅಪ್ಡೇಟನ್ನು ಕೊಡ್ತಾ ಇಲ್ಲ. ಕೊಟ್ಟರು ಕೂಡ ಜನಗಳ ಬಾಯಿ ಮುಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು ಈ ವಾರ ಕೊಡ್ತೀವಿ, ಮುಂದಿನ ವಾರದಷ್ಟರಲ್ಲಿ ಕೊಡ್ತೀವಿ, ಇನ್ನೊಂದು ಎರಡೇ ದಿನ ಕೊಡ್ತೀವಿ, ಆಲ್ರೆಡಿ ಹಣ ಬಂದಾಗಿದೆ, ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ಬಿಡುಗಡೆ ಮಾಡ್ತೀವಿ, ಸೊ ಈ ರೀತಿ ಎಲ್ಲ ಅಪ್ಡೇಟನ್ನು ಕೊಡ್ತಾರೆ. ಬಟ್ ಆದರೆ ಹಣ ಮಾತ್ರ ಬಿಡುಗಡೆನೇ ಮಾಡ್ತಾ ಇಲ್ಲ. ಸೊ ಜನಗಳಿಗೂ ಕೂಡ ಅನ್ನಿಸ್ಬಿಟ್ಟಿದೆ, ಸರ್ಕಾರ ಕೊಡೋದಿಲ್ಲ, ಸುಮ್ಮನೆ ಈ ರೀತಿ ಹೇಳ್ಕೊಂಡು ಹೋಗ್ತಾ ಇದೆ, ಸರ್ಕಾರದ ಬಳಿ ಹಣ ಇಲ್ಲ, ಸೊ ಅದಕ್ಕೆ ಈ ರೀತಿ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಜನಗಳು ಕೂಡ ತುಂಬ ಜನ ಹಾಗೆ ಅಂದ್ಕೊಂಡಿದ್ದಾರೆ. ಕಮೆಂಟು ಕೂಡ ಮಾಡ್ತಾ ಇರ್ತಾರೆ, ಫೇಕ್ ನ್ಯೂಸು ಬರೋದಿಲ್ಲ, ನೀವು ಸುಮ್ಮನೆ ವಿಡಿಯೋ ಮಾಡ್ತೀರಾ, ನಿಮಗೆ ಕೆಲಸ ಇಲ್ವಾ, ಸೊ ಆ ರೀತಿ ಎಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ. ಸೊ ಇವಾಗ ತುಂಬ ವೆಯ್ಟ್ ಮಾಡ್ತಾ ಇದ್ದಾರಲ್ವ, ಇವತ್ತು ಬರುತ್ತೆ ನಾಳೆ ಬರುತ್ತೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ರು, ಮೇ ಮೂರನೇ ವಾರದೊಳಗಾಗಿ ನಾನು ಆರು ಸಾವಿರನೂ ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅಂದರೆ ಕೆಲವೊಂದಿಷ್ಟು ಜನರಿಗೆ ಆರು ಸಾವಿರ ಬರಬೇಕು, ಕೆಲವೊಂದಿಷ್ಟು ಜನರಿಗೆ ನಾಲ್ಕು ಸಾವಿರ ಬರಬೇಕು. ಅಂದರೆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಮೂರು ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತೀನಿ ಮೇ ಮೂರನೇ ವಾರದಲ್ಲಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಖಂಡಿತವಾಗ್ಲೂ ಆ ರೀತಿ ಅವರು ಮಾಡಲ್ಲ, ಮೂರು ಕಂತನ್ನು ಕೂಡ ಒಟ್ಟಿಗೆ ಬಿಡುಗಡೆ ಮಾಡಲ್ಲ.
ಈ ಹದಿನೆಂಟನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಹದಿನೆಂಟು ಹತ್ತೊಂಬತ್ತು ಎರಡೂ ಕಂತಿನ ಹಣ ಒಟ್ಟಿಗೆ ಸೇರಿ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಇನ್ನು ಹತ್ತೊಂಬತ್ತನೇ ಕಂತಿನ ಹಣ ಯಾರಿಗೆ ಬಿಡುಗಡೆ ಆದ ತಕ್ಷಣ ಹತ್ತೊಂಬತ್ತನೇ ಕಂತಿನ ಹಣ ಯಾರಿಗೆಲ್ಲ ಮಾತ್ರ ಬರಬೇಕು ಅವರಿಗೆ ಎರಡು ಸಾವಿರ ಮಾತ್ರನೇ ಬರುವಂಥದ್ದು. ಯಾವಾಗ ಬಿಡುಗಡೆ ಮಾಡ್ತಾರೆ ಹತ್ತೊಂಬತ್ತನೇ ಕಂತಿನ ಹಣನ ಅಂತಂದರೆ ಈ ತಿಂಗಳು ಇಪ್ಪತ್ತನೇ ತಾರೀಕು ನಂತರ ಬಿಡುಗಡೆ ಮಾಡ್ತಾರಂತೆ. ಸೊ ಇದನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳೇ ತಿಳಿಸಿರುವಂಥದ್ದು. ಇಲ್ಲ, ಈ ತಿಂಗಳಲ್ಲೇ ನಾಲ್ಕು ಸಾವಿರನೂ ಕೂಡ ಬಿಡುಗಡೆ ಆಗುತ್ತೆ. ಈ ತಿಂಗಳು ಇಪ್ಪತ್ತನೇ ತಾರೀಕು ನಂತರ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಬಹುಶಃ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗ್ಬೋದು. ಹತ್ತೊಂಬತ್ತು ಈ ತಿಂಗಳು ಇಪ್ಪತ್ತನೇ ತಾರೀಕು ನಂತರ ಇಪ್ಪತ್ತನೇ ಕಂತು ಮುಂದಿನ ತಿಂಗಳು ಮೊದಲನೇ ವಾರ ಅಥವಾ ಎರಡನೇ ವಾರದಷ್ಟರಲ್ಲಿ ಬಿಡುಗಡೆ ಆಗುತ್ತೆ. ಆಲ್ರೆಡಿ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಎರಡೂ ಕಂತಿನ ಹಣನೂ ಕೂಡ ಬಂದಿದೆ. ಸೊ ಯಾರಿಗೂ ಕೂಡ ಭಯ ಬೇಡ. ಸರ್ಕಾರನೂ ಕೂಡ ಅದೇ ಹೇಳೋದು ಪ್ರತಿ ಬಾರಿನೂ ಕೂಡ, ಗೃಹಲಕ್ಷ್ಮಿ ಯೋಜನೆ ಮಾತ್ರ ನಿಲ್ಲಿಸೋದಿಲ್ಲ, ಖಂಡಿತವಾಗ್ಲೂ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಕೆಲವೊಂದಿಷ್ಟು ಜನರಿಗೆ ಅನ್ನಿಸ್ಬಿಟ್ಟಿದೆ, ಅವ್ರು ಕೊಡ್ತಾರಾ, ನಿಜವಾಗ್ಲೂ ಕೊಡ್ತಾರಾ, ಜನಗಳು ಬಾಯಿ ಮುಚ್ಸಕ್ಕೆ ಹೇಳ್ತಾರೆ ಬಿಡಿ, ಖಂಡಿತವಾಗ್ಲೂ ಇವ್ರು ಕೊಡಲ್ಲ, ಇನ್ನು ಮೂರ್ನಾಲ್ಕು ತಿಂಗಳಾದರೂ ಕೊಡಲ್ಲ, ಸರ್ಕಾರ ಆಲ್ರೆಡಿ ಸಾಲ ಮಾಡ್ಕೊಂಡಿದೆ, ಸರ್ಕಾರ ದಿವಾಳಿ ಆಗಿದೆ, ಸೊ ಈ ರೀತಿ ಎಲ್ಲ ಮಾಡ್ತಾ ಮಾತಾಡ್ತಾ ಇದ್ದಾರೆ. ಹೌದು, ಖಂಡಿತವಾಗ್ಲೂ ಸರ್ಕಾರ ಸಾಲ ಮಾಡ್ಕೊಂಡಿದೆ ಅನ್ನೋದಂತೂ ಎಲ್ಲ ಕಡೆಯಿಂದನೂ ತಿಳಿದು ಬರ್ತಾ ಇದೆ. ಯಾಕಂತಂದರೆ ಇಷ್ಟು ಗ್ಯಾರಂಟಿ ಯೋಜನೆಗಳನ್ನ ಕೊಡಬೇಕು ಅಂತಂದರೆ ಸುಮ್ಮನೆ ಅದು ಒಂದು ಆಟನ, ಸುಮ್ಮನೆ ಕ ಈಸಿನ, ಎಷ್ಟೊಂದು ಸಾವಿರಾರು ಕೋಟಿ ತಿಂಗಳ ತಿಂಗಳ ಅಡ್ಜಸ್ಟ್ ಮಾಡಬೇಕಲ್ವಾ. ಇವಾಗ ಉಚಿತ ಬಸ್ ಪ್ರಯಾಣನೇ ನೋಡೋದಾದರೆ ಅದು ಒಂದು ದಿನಕ್ಕೆ ಎಷ್ಟು ಸಾವಿರ ಕೋಟಿ ಆಗುತ್ತೋ ಲೆಕ್ಕನೇ ಇಲ್ಲ. ಯಾಕಂತಂದರೆ ಉಚಿತ ಬಸ್ ಪ್ರಯಾಣ ಅಂತ ಹೇಳ್ಬಿಟ್ಟು ಮಹಿಳೆಯರಂತೂ ಬಸ್ಸಲ್ಲಿ ನೇತಾಡ್ಕೊಂಡಾದ್ರೂ ಸರಿ ಓಡಾಡ್ತಾ ಇದ್ದಾರೆ. ಬಸ್ಸು ಒಂದು ಕಡೆಗೆ ಹಿಂಗೆ ವಾಲಿರುತ್ತೆ ಫುಲ್, ಅಷ್ಟು ಜನ ತುಂಬ್ಕೊಂಡಿರ್ತಾರೆ ಬಸ್ಸಲ್ಲಿ. ಆ ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಹೇಳಬೇಕಂತಂದರೆ ಈ ಉಚಿತ ಬಸ್ ಪ್ರಯಾಣ ಏನಿದೆ ಅಲ್ವಾ, ಅದನ್ನು ಸ್ಟಾಪ್ ಮಾಡಿಬಿಟ್ಟು ಅಟ್ಲೀಸ್ಟ್ ಗೃಹಲಕ್ಷ್ಮಿ ಯೋಜನೆ ಆದರೂ ಕರೆಕ್ಟಾಗಿ ಕೊಡಬೇಕು. ಇದು ನಿಮ್ಮ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದು ಹೇಳಿ. ತುಂಬ ಜನ ಮಹಿಳೆಯರು ಕೂಡ ಅದನ್ನೇ ಹೇಳ್ತಾ ಇರುವಂಥದ್ದು. ಯಾಕಂತಂದರೆ ಬಸ್ ಬಸ್ ಸ್ಟ್ಯಾಂಡಿಗೆ ಹೋದರೆ ಯಪ್ಪ ಹೆಂಗಪ್ಪ ಬಸ್ ಹತ್ತೋದು ಅಂತ ಅನ್ನಿಸ್ಬಿಡುತ್ತೆ. ಅಷ್ಟು ಜನ ಒಂದು ಬಸ್ಸಿಗೆ, ಎರಡು ಬಸ್ಸಿಗೆ, ಮೂರು ಬಸ್ಸಿಗೆ ಆಗೋಷ್ಟು ಜನ ಒಂದೇ ಬಸ್ಸಿಗೆ ತುಂಬ್ಕೋತಾರೆ. ನಿಲ್ಲಕ್ಕೆ ಜಾಗ ಇರಲ್ಲ, ಉಸಿರಾಟ ಮಾಡೋಕ್ಕಾಗಲ್ಲ, ವಯಸ್ಸಾದವ್ರಿಗೆ ಹತ್ತಕ್ಕಾಗಲ್ಲ, ಸ್ಕೂಲು ಕಾಲೇಜ್ಗೆ ಹೋಗೋ ಮಕ್ಳಿಗೆ ಹತ್ತಕ್ಕಾಗಲ್ಲ. ಸೊ ಈ ಸಖತ್ತು ಹಿಂಸೆ ಆಗ್ತಾ ಇದೆ ಉಚಿತ ಬಸ್ ಪ್ರಯಾಣ ಬಿಟ್ಟಾಗಿಂದನೂ ಕೂಡ. ಸೊ ಹಾಗಾಗಿ ಇಲ್ಲಿ ಮಹಿಳೆಯರೇ ಹೇಳ್ತಾ ಇದ್ದಾರೆ, ಉಚಿತ ಬಸ್ ಪ್ರಯಾಣನ ಕ್ಯಾನ್ಸಲ್ ಮಾಡಿ ಈ ಗೃಹಲಕ್ಷ್ಮಿ ಯೋಜನೆನೇ ಕರೆಕ್ಟಾಗಿ ತಿಂಗಳ ತಿಂಗಳ ಕೊಟ್ಕೊಂಡು ಹೋದರೆ ಸಾಕು, ಇದು ತುಂಬಾ ಹೆಲ್ಪ್ ಆಗ್ತಾ ಇದೆ. ಎಷ್ಟೋ ಬಡ ಫ್ಯಾಮಿಲಿಗಳು ಈ ಗೃಹಲಕ್ಷ್ಮಿ ಹಣದ ಮೇಲೂ ಕೂಡ ಡಿಪೆಂಡ್ ಆಗಿದ್ದಾರೆ. ಸೊ ಹಾಗಾಗಿ ಜನಗಳೇ ಹೇಳ್ತಾ ಇದ್ದಾರೆ, ಉಚಿತ ಬಸ್ ಪ್ರಯಾಣ ಬೇಡ, ಅದ್ರ ಬದಲಾಗಿ ನಮಗೆ ಗೃಹಲಕ್ಷ್ಮಿನೇ ಕರೆಕ್ಟಾಗಿ ತಿಂಗಳ ತಿಂಗಳ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಅಟ್ಲೀಸ್ಟ್ ಆ ರೀತಿನಾದರೂ ಮಾಡಿದರೆ ಒಳ್ಳೇದಾಗುತ್ತೆ. ಇವ್ರಿಗೆ ಮನ್ಸಿಗೆ ಬಂದಾಗೆ ಗೃಹಲಕ್ಷ್ಮಿ ಯೋಜನೆನ ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಈ ಥರ ಕೊಡ್ತಾ ಬಂದರೆ ಜನಗಳಿಗೂ ಕೂಡ ಪಾಪ ಬೇಜಾರಾಗೋದು ಸಹಜನೇ ಅಲ್ವಾ. ಸೊ ಇವಾಗ ತುಂಬ ಸಾಲ ಮಾಡ್ಕೊಂಡಿದೆ ಸರ್ಕಾರ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಈ ಗ್ಯಾರಂಟಿ ಯೋಜನೆಗಳಿಗೆ ಕೊಡೋದಕ್ಕೋಸ್ಕರ ಹಣನೂ ಹೊಂದ್ಸೋಕ್ಕಾಗ್ತಾ ಇಲ್ಲ, ಸಾಲ ಆಗಿದೆ. ಸೊ ಈ ರೀತಿ ಎಲ್ಲ ಮಾತುಗಳು ಕೇಳಿ ಬರ್ತಾ ಇದೆ. ಬಹುಶಃ ಆಗಿರ್ಬೋದು. ಯಾಕಂತಂದರೆ ಇವಾಗ ಒಂದು ಮನೆ ನಡೆಸಬೇಕು ಅಂತಂದ್ರೂ ಕೂಡ ಸಾಲಗಳನ್ನ ಮಾಡಿದ್ದೇ ಇರ್ತಾರೆ ಅಲ್ವಾ. ಎಂಥ ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಅಂತಂದ್ರೂ ಕೂಡ ಅಲ್ಲಿ ಇಲ್ಲಿ ಎಲ್ಲಾದರೂ ಸಾಲ ಇದ್ದೇ ಇರುತ್ತೆ ಸ್ವಲ್ಪನಾದರೂ ಕೂಡ. ಸೊ ಹಂಗಾಗಿ ಇವಾಗ ಇಡೀ ನಮ್ಮ ರಾಜ್ಯನ ನಡೆಸಬೇಕು, ಅದರಲ್ಲಿ ಈ ಗ್ಯಾರಂಟಿ ಯೋಜನೆಗಳನ್ನ ಉಚಿತವಾಗಿ ಕೊಡಬೇಕು ಅಂತಂದರೆ ಕಷ್ಟ ಅಲ್ವಾ. ಹೇಗೋ ಮ್ಯಾನೇಜ್ ಮಾಡ್ತಾರೆ, ಆ ಟ್ಯಾಕ್ಸು ಈ ಟ್ಯಾಕ್ಸು, ಆ ರೇಟ್ ಜಾಸ್ತಿ ಮಾಡೋದು ಈ ರೇಟ್ ಜಾಸ್ತಿ ಮಾಡೋದು, ಒಟ್ನಲ್ಲಿ ನಡೆಸ್ತಾರೆ. ಬಟ್ ಸಾಲ ತೀರ್ಸೋ ಕೆಪಾಸಿಟಿ ಇಲ್ಲದೆ ಮಾಡಿರಲ್ಲ ಬಿಡಿ, ಅವರು ದೊಡ್ಡ ಲೆವೆಲಲ್ಲಿ ಅವ್ರು ಮಾಡ್ಕೊಂಡಿರ್ತಾರೆ, ಕೊಡ್ತಾರೆ. ಬಟ್ ಏನೇ ಮಾಡ್ಕೊಳ್ಳಿ, ಅವರು ತಿಂಗಳ ತಿಂಗಳ ಕರೆಕ್ಟಾಗಿ ಕೊಟ್ಬಿಟ್ರೆ ಯಾರು ಕೂಡ ಸರ್ಕಾರಕ್ಕೆ ಪ್ರಶ್ನೆ ಮಾಡಿ ಕೇಳಲ್ಲ ಯಾಕೆ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಹಿಂಗೆ ಮೂರು ತಿಂಗಳಿಗೆ ಒಂದ್ಸರಿ, ನಾಲ್ಕು ತಿಂಗಳಿಗೆ ಒಂದ್ಸರಿ ಮನ್ಸಿಗೆ ಬಂದಾಗ ಕೊಟ್ಟರೆ ಎಲ್ಲರಿಗೂ ಕೂಡ ಬೇಜಾರಾಗೋದು ಸಹಜನೇ ಅಲ್ವಾ. ಸೊ ಫೈನಲಿ ಮೇ ಮೂರನೇ ವಾರದಲ್ಲಿ ಕೊಡ್ತೀವಿ ಅಂತ ಹೇಳಿದರು. ಇವತ್ತೆಷ್ಟು ಡೇಟ್? ಹನ್ನೆರಡನೇ ತಾರೀಕು. ಇನ್ನು ಉಳಿದಿರುವಂಥದ್ದು ಕೇವಲ ಇನ್ನು ಎಂಟು ದಿನ ಮಾತ್ರನೇ ಮೂರನೇ ವಾರ ಮುಗಿಯೋದಕ್ಕೆ. ಸೊ ಗೊತ್ತಾಗುತ್ತೆ ಅಷ್ಟರಲ್ಲಿ ಕೊಡ್ತಾರಾ ಇಲ್ವೋ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ತಿಳಿಸ್ತಾ ಇರುವಂಥದ್ದು ಇಪ್ಪತ್ತನೇ ತಾರೀಕು ನಂತರ ಹಂಡ್ರೆಡ್ ಪರ್ಸೆಂಟ್ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಬಂದಾಗಿಲ್ಲ, ಯಾರಿಗೂ ಕೂಡ ಭಯ ಬೇಡ. ಇಪ್ಪತ್ತನೇ ತಾರೀಕು ನಂತರ ಒಂದು ಕಂತು ಬರುತ್ತೆ. ಬಹುಶಃ ಅದೇನಾದರೂ ತುಂಬ ಸ್ಪೀಡಾಗಿ ಏನಾದರೂ ಬಂತು ಅಂದರೆ ಬಹುಶಃ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಇನ್ನೂ ಒಂದು ಕಂತನ್ನು ಕೂಡ ಬಿಡುಗಡೆ ಮಾಡ್ಬೋದು. ಹದಿನೆಂಟನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ ಒಟ್ಟಿಗೆ ನಾಲ್ಕು ಸಾವಿರ ಬರುತ್ತೆ. ಹದಿನೆಂಟು ಹತ್ತೊಂಬತ್ತು ಒಟ್ಟಿಗೆ ನಾಲ್ಕು ಸಾವಿರ ಬರುತ್ತೆ. ಮತ್ತು ಇಪ್ಪತ್ತನೇ ಕಂತಿನ ಬಹುಶಃ ಈ ತಿಂಗಳು ಎಂಟಷ್ಟರಲ್ಲಿ ಅಥವಾ ಮುಂದಿನ ತಿಂಗಳು ಮೊದಲನೇ ವಾರ ಎರಡನೇ ವಾರದಲ್ಲಿ ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ತುಂಬ ಜನ ಕೆಲವೊಂದಿಷ್ಟು ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾರೆ, ಕೆಲವೊಂದಿಷ್ಟು ಜನ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾರೆ, ಫೇಕ್ ನ್ಯೂಸು ಅಂತ ಹೇಳ್ಬಿಟ್ಟು. ಯಾಕಂದರೆ ಸರ್ಕಾರನೂ ಕೂಡ ಅದೇ ರೀತಿಯಾಗಿ ಮಾಡ್ತಾ ಇದೆ ಅಲ್ವಾ. ಸೊ ಹಂಗಾಗಿ ಜನಗಳಿಗೆ ಅದು ಫೇಕ್ ಅನ್ನಿಸ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ, ಅದು ಸಹಜನೇ. ಬಟ್ ಇಲ್ಲ, ಸದ್ಯಕ್ಕೆ ಇವಾಗ ಸಿಕ್ಕಿರುವ ಮಾಹಿತಿ ಪ್ರಕಾರ ಈ ತಿಂಗಳು ಇಪ್ಪತ್ತನೇ ತಾರೀಕು ಮೇಲೆ ಖಂಡಿತವಾಗ್ಲೂ ಬಿಡುಗಡೆ ಆಗುತ್ತೆ. ನೋಡೋಣ, ಕಾಯ್ದು ನೋಡೋಣ, ಇದು ಒಂದು ತಿಂಗಳು ವೆಯ್ಟ್ ಮಾಡೇ ಬಿಡೋಣ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು, ಕೆಲವೊಂದಿಷ್ಟು ಜನ ಡೌಟನ್ನ ಕೇಳ್ತಾ ಇದ್ರು. ಇವಾಗ ನಮ್ಮ ತಂದೆಗೆ ಒಂದು ಆರುನೂರು ರೂಪಾಯಿ ಎಂಟುನೂರು ರೂಪಾಯಿನೋ ಪಿಂಚಣಿ ಹಣ ಬರ್ತಾ ಇದೆ, ನಮ್ಮ ಮನೆ ಪಕ್ಕದ ಮನೆಯವರಿಗೆ ಸಾವಿರದ ಇನ್ನೂರು ರೂಪಾಯಿ ಬರ್ತಾ ಇದೆ, ಅದು ಹೇಗೆ, ಅದು ನಾವು ಯಾವ ರೀತಿಯಾಗಿ ಮಾಡಿಸೋದು ಅಂತ ಹೇಳ್ಬಿಟ್ಟು ತುಂಬ ದಿನದ ಹಿಂದೆನೇ ಕಮೆಂಟ್ ಮಾಡಿದರು. ಹೇಗಪ್ಪ ಅಂತಂದರೆ ಇವಾಗ ವೃದ್ಧಾಪ್ಯ ವೇತನ ಅರವತ್ತು ವರ್ಷ ಮೇಲ್ ಬರುವಂಥದ್ದು ವೃದ್ಧಾಪ್ಯ ವೇತನ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಸಿಗುವಂಥದ್ದು ವೃದ್ಧಾಪ್ಯ ವೇತನ ಅಲ್ವಾ. ಅರವತ್ತರಿಂದ ಅರವತ್ತೈದು ವರ್ಷದೊಳಗೆ ಇರುವಂಥವರಿಗೆ ಆ ಎಂಟುನೂರು ರೂಪಾಯಿ ಬರುತ್ತೆ. ಅರವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಸಾವಿರದ ಇನ್ನೂರು ರೂಪಾಯಿ ಸಿಗುವಂಥದ್ದು. ಸೊ ಏಜಿನ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಇವಾಗ ಅದನ್ನು ಹೇಗೆ ಹೆಚ್ಚಿಸಬೇಕು ಅಂತಂದರೆ ನಿಮ್ಮ ಹತ್ತಿರದಲ್ಲಿ ಅಟಲ್ಜಿ ಜನಸ್ನೇಹಿ ಕೇಂದ್ರ ಅಂತ ಇರುತ್ತಲ್ವ, ಅಲ್ಲಾದರೂ ಹೋಗಿ, ಅಥವಾ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನಿಮ್ಮ ಹತ್ತಿರದಲ್ಲಿ ತಾಲೂಕು ತಾಲೂಕು ಆಫೀಸು, ತಾಲೂಕು ಕಚೇರಿ, ಹಾಗೆ ಪಂಚಾಯಿತಿಗಳು ಎಲ್ಲಾದರೂ ಇರುತ್ತಲ್ವ, ಅಲ್ಲಿ ಪೆನ್ಷನ್ ಸೆಕ್ಷನ್ ಬರುತ್ತಲ್ವ, ಆ ಒಂದು ಕಚೇರಿಗೆ ಹೋಗಿ ಕೇಳಿ, ಈ ರೀತಿ ನಮ್ಮ ತಂದೆಗೆ ಅರವತ್ತೈದು ವರ್ಷ ಆಗಿದೆ, ಅರವತ್ತೈದು ವರ್ಷ ಮೇಲ್ಪಟ್ಟವ್ರಿಗೆ ಮಾತ್ರನೇ ಸಿಗುವಂಥದ್ದು, ಅರವತ್ತೈದು ವರ್ಷದ ಒಳಗಡೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಬರೀ ಎಂಟುನೂರು ರೂಪಾಯಿ ಅಷ್ಟೇ ಸಿಗೋದು, ಓಕೆನಾ.
ಇವಾಗ ನೀವು ಅಲ್ಲಿ ಹೋಗಿ ವಿಚಾರಿಸಿ, ಈ ರೀತಿ ನಮ್ಮ ತಂದೆಗೆ ಅರವತ್ತೈದು ವರ್ಷ ಮೇಲಾಗಿದೆ, ಬಟ್ ಆದರೆ ನಮಗೆ ಇನ್ನೂ ಎಂಟುನೂರು ರೂಪಾಯಿನೇ ಬರ್ತಾ ಇದೆ, ನಾವು ಹೇಗೆ ಸಾವಿರದ ಇನ್ನೂರು ರೂಪಾಯಿನ ಮಾಡಿಸ್ಬೇಕು ಅಂತೇಳ್ಬಿಟ್ಟು ಅಲ್ಲಿ ಕೇಳಿದರೆ ಅವರು ತಿಳಿಸ್ತಾರೆ. ಅದನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ ನೀವು, ಈ ರೀತಿ ಏಜು ಜಾಸ್ತಿ ಆಗಿದೆ ಬಟ್ ಆದರೆ ನಮ್ಗೆ ಇನ್ನೂ ಇಷ್ಟೇ ಅಮೌಂಟ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ಅಪ್ಡೇಟನ್ನು ಮಾಡಿಸಿದ್ರೆ ಮಾತ್ರನೇ ಬರುವಂಥದ್ದು. ಇನ್ನು ಕೆಲವೊಂದಿಷ್ಟು ಜನಕ್ಕೆ ಅಲ್ಲೇ ಆಟೋಮೆಟಿಕ್ ಅಪ್ಡೇಟ್ ಆಗಿಬಿಟ್ಟಿರುತ್ತೆ, ಅವ್ರು ಏನೂ ದಾಖಲೆಗಳನ್ನ ಕೊಡಲಿಲ್ಲ ಅಂದರೂ ಕೂಡ ಕೆಲವೊಂದಿಷ್ಟು ಜನಕ್ಕೆ ಅಪ್ಡೇಟ್ ಆಗಿ ಅವ್ರಿಗೆ ಸಾವಿರದ ಇನ್ನೂರು ರೂಪಾಯಿ ಬರ್ತಾ ಇರುತ್ತೆ. ಕೆಲವರಿಗೆ ಆಗಿರಲ್ಲ. ಬಟ್ ಅವರು ನೀವೇ ಖುದ್ದಾಗಿ ಹೋಗಿ ಆಫೀಸಿಗೆ ಪೆನ್ಷನ್ ಸೆಕ್ಷನಿಗೆ ಹೋಗಿ ನೀವೇ ಆಧಾರ್ ಕಾರ್ಡನ್ನು ಕೊಟ್ಟು, ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು, ಇನ್ಕಮ್ ಸರ್ಟಿಫಿಕೇಟು ಇಷ್ಟನ್ನ ತೊಗೊಂಡೋಗಿ ಅಪ್ಡೇಟನ್ನು ಮಾಡಿಸ್ಬೇಕಾಗುತ್ತೆ. ಅಪ್ಡೇಟನ್ನು ಮಾಡಿಸಿದ್ರೆ ನಿಮ್ಗೆ ಇನ್ನು ಮುಂದೆ ಪ್ರತಿ ತಿಂಗಳು ಸಾವಿರದ ಇನ್ನೂರು ರೂಪಾಯಿ ಸಿಗುತ್ತೆ. ನಿಮಗೆ ಅನ್ನಿಸ್ಬೋದು ಕೆಲವೊಂದಿಷ್ಟು ಜನದ ಅರವತ್ತೈದು ವರ್ಷನೇ ಆಗಿರಲ್ಲ, ಬಟ್ ಆದರೂ ಕೂಡ ಅವ್ರಿಗೆ ಸಾವಿರದ ಇನ್ನೂರು ರೂಪಾಯಿ ಹೇಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಏನು ಮಾಡಿರ್ತಾರೆ ಅಂತಾರೆ ಅಂತಂದರೆ ಹಣನೇ ಹೆಚ್ಚಿಗೆ ಸಿಗುತ್ತಲ್ಲ ಅನ್ನೋಕ್ಕೋಸ್ಕರನೇ ಈ ಆಧಾರ್ ಕಾರ್ಡಲ್ಲೇ ಡೇಟ್ ಆಫ್ ಬರ್ತ್ನ ಚೇಂಜ್ ಮಾಡಿಸ್ಬಿಡ್ತಾರೆ. ಸೊ ಏನಾದರೂ ಸ್ವಲ್ಪ ಅದು ಲಂಚ ಗಿಂಚ ಕೊಟ್ಟು ಡೇಟ್ ಆಫ್ ಬರ್ತ್ನೇ ಚೇಂಜ್ ಮಾಡಿಸ್ಬಿಟ್ರೆ ಸಾವಿರದ ಇನ್ನೂರು ರೂಪಾಯಿ ಸಿಗುತ್ತಲ್ವ. ಸೊ ಆ ರೀತಿ ಫೇಕಾಗಿ ಮಾಡಿರ್ತಾರೆ ಕೆಲವೊಂದಿಷ್ಟು ಜನ. ಸೊ ಹಂಗಾಗಿ ಅವ್ರದ್ದೆಲ್ಲ ಅಷ್ಟು ಬರ್ತಾ ಇರುತ್ತೆ. ಬಟ್ ಆ ರೀತಿ ಎಲ್ಲರೂ ಮಾಡೋಕ್ಕಾಗಲ್ಲ, ಗೊತ್ತಾದರೆ ಮುಂದೊಂದು ದಿನ ಸರ್ಕಾರಕ್ಕೆ ಅದು ತುಂಬ ದೊಡ್ಡ ಪ್ರಾಬ್ಲಮ್ ಆಗೋದಂತೂ ನಿಜ ಅಲ್ವಾ. ಸೊ ಹಾಗಾಗಿ ಹಾನೆಸ್ಟಾಗಿ ಅರವತ್ತೈದು ವರ್ಷದ ಮೇಲಾಗಿದೆ ಅಂತಂದರೆ ನೀವು ಹೋಗಿ ಅಪ್ಡೇಟನ್ನು ಮಾಡಿಸಿ, ಮಾಡಿಸಿದ್ರೆ ನಿಮಗೆ ಪ್ರತಿ ತಿಂಗಳು ಮುಂದಿನ ತಿಂಗಳಿಂದ ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಪಿಂಚಣಿ ಹಣ ಬರ್ತಾ ಹೋಗುತ್ತೆ, ಓಕೆನಾ. ಇದು ವೃದ್ಧಾಪ್ಯ ವೇತನದ ಬಗ್ಗೆ ಕ್ವಶನನ್ನು ಕೇಳಿದರು. ಸೊ ಹಾಗಾಗಿ ಇದಿಷ್ಟು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ. ಹಾಗೆ ವಿಧವಾ ವೇತನ ಬಗ್ಗೆನೂ ಕೂಡ ಹೆಚ್ಚಿಗೆ ಮಾಡಿದರೆ ಸಾಕು, ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದನ್ನು ಕೇಂದ್ರ ಸರ್ಕಾರನೇ ಹೇಳಿತ್ತು, ಆ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಬಟ್ ಯಾಕೋ ಮಾಡಿಲ್ಲ. ಇವಾಗ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಅಲ್ವಾ, ಈಗ ನಮ್ಮ ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧ ನಡೀತಾ ಇದೆ, ಕೇಂದ್ರ ಸರ್ಕಾರ ಆ ಕಡೆ ತುಂಬಾ ಬ್ಯುಸಿಯಾಗಿದೆ. ಈಗ ಇದ್ರ ಬಗ್ಗೆ ನಮ್ಮ ರಾಜ್ಯ ಸರ್ಕಾರನೂ ಕೂಡ ಪ್ರಶ್ನೆ ಮಾಡಿ ಕೇಳೋಕ್ಕಾಗಲ್ಲ, ಹೆಚ್ಚಿಗೆ ಮಾಡ್ತೀವಿ ಅಂದಿದ್ರಲ್ಲ ಮಾ ಯಾಕೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಪ್ರೆಸೆಂಟ್ ಸಿಚುಯೇಷನು ಕೂಡ ಸರಿ ಇಲ್ಲ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಆಗ್ಬೋದು, ಬಟ್ ಈಗ ಅತಿ ಬೇಗ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ತುಂಬ ಕಷ್ಟ ಇದೆ ಸೊ ಸರ್ಕಾರಕ್ಕೂ ಕೂಡ, ಕೇಂದ್ರ ಸರ್ಕಾರಕ್ಕೆ. ಸೊ ಹಾಗಾಗಿ ಆಲ್ಮೋಸ್ಟ್ ಇನ್ನೊಂದು ಐದಾರು ತಿಂಗಳು ಆಗಬಹುದು ಅಂತ ಅನಿಸುತ್ತೆ ನನ್ನ ಅಭಿಪ್ರಾಯದ ಪ್ರಕಾರ. ನೋಡೋಣ, ವೆಯ್ಟ್ ಮಾಡೋಣ. ಬೇಗ ಆದ್ರೇ ಖುಷಿ ಎಲ್ಲರಿಗೂ, ಬಟ್ ಆಗಲಿಲ್ಲ ಅಂತಂದರೆ ವೆಯ್ಟ್ ಮಾಡಲೇಬೇಕಾಗುತ್ತೆ, ಓಕೆನಾ. ಇದಿಷ್ಟು ಪಿಂಚಣಿ ಹಣಕ್ಕೆ ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೇಗ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.